ಕೊಪ್ಪದಲ್ಲಿ ಎಲ್ಲೂ ಫಿಸಿಯೋಥೆರಪಿ ಇಂಡಿಪೆಂಡೆಂಟ್ ಒಂದು ಪ್ರೈವೇಟ್ ಕ್ಲಿನಿಕ್ ಇಲ್ಲ ಅಂತ ಇಲ್ಲಿ ಜನಗಳಿಗೆ ಹೆಲ್ಪ್ ಆಗ್ತದೆ, ಹಾಗೆ ನಮಗೂ ಒಂದು ಎಕ್ಸ್ಪೋಜರ್ ಸಿಕ್ಕಿದಾಗೆ ಆಗ್ತದೆ ಅಂತೇಳಿ ಇಲ್ಲಿ clinic ಓಪನ್ ಮಾಡ್ಕೊಂಡಿದ್ದೇನೆ. ಎಲ್ಲರೂ ಬಂದು ವಿಸಿಟ್ ಮಾಡಿ, ಅಟ್ಲೀಸ್ಟ್ ಒಂದು ಕನ್ಸಲ್ಟೇಷನ್ ಮಾಡ್ಕೊಂಡು ಹೋಗ್ಬೋದು. ಟ್ರೀಟ್ಮೆಂಟ್ ತಗೋಬೇಕಂತಲೇ ಇಲ್ಲ, ನಿಮ್ಮ ಪ್ರಾಬ್ಲಮ್ ಏನಿದೆ ಅಟ್ಲೀಸ್ಟ್ ಅದನ್ನಾದರೂ ನೀವೊಂದು ಇಲ್ಲಿ ಬಂದು ನಿಮ್ಮ ಪ್ರಾಬ್ಲಮ್ ಏನಿದೆ ಅಂತ ನಿಮಗೆ ಗೊತ್ತಾದರೆ ಆಮೇಲೆ ನೀವು ಟ್ರೀಟ್ಮೆಂಟ್ ತಗೋಬೇಕಾ ಬೇಡವಾ ಅನ್ನೋದು ನೀವು ಡಿಸೈಡ್ ಮಾಡಿ ತಗೋ.
ಕೊಪ್ಪದಲ್ಲಿ ರೀ ಅಲೈನ್ ಫಿಸಿಯೋಥೆರಪಿ ಮತ್ತು ರಿಹ್ಯಾಬಿಲಿಟೇಷನ್ ಕ್ಲಿನಿಕ್ ಲೋಕಾರ್ಪಣೆ. ಕೊಪ್ಪದಲ್ಲಿ ಔಷಧಿ ಹಾಗೂ ಚುಚ್ಚುಮದ್ದು ಇಲ್ಲದೆ ಫಿಸಿಯೋಥೆರಪಿ ಮೂಲಕ ಎಲ್ಲ ರೀತಿಯ ನೋವುಗಳಿಗೆ ಶಾಶ್ವತ ಪರಿಹಾರ ನೀಡುವ ನಿಟ್ಟಿನಲ್ಲಿ ರಿಅಲೈನ್ ಫಿಸಿಯೋಥೆರಪಿ ಮತ್ತು ರಿಹ್ಯಾಬಿಲಿಟೇಷನ್ ಕ್ಲಿನಿಕ್ ಅನ್ನ ಲೋಕಾರ್ಪಣೆ ಮಾಡಲಾಗಿದೆ. ತಜ್ಞ ವೈದ್ಯರಾದ ಡಾಕ್ಟರ್ ರಾಧಾ ಆರ್ ಅವರ ಸಾರಥ್ಯದಲ್ಲಿ ಕೊಪ್ಪದ ಮುಖ್ಯ ರಸ್ತೆಯ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಇರುವ ಹಳೆ ಐಟಿಐ ಕಾಲೇಜು ಕಟ್ಟಡದಲ್ಲಿ ನೂತನವಾಗಿ ಕ್ಲಿನಿಕ್ ಅನ್ನ ಪ್ರಾರಂಭಿಸಲಾಗಿದೆ. ಈ ಒಂದು ಕ್ಲಿನಿಕ್ನಲ್ಲಿ ಕುತ್ತಿಗೆ ಮತ್ತು ಭುಜದ ನೋವು, ಬೆನ್ನು ಮತ್ತು ಸೊಂಟದ ನೋವು, ಸಂಧಿವಾತ, ಪಾರ್ಶ್ವವಾಯು, ಮಂಡಿ ನೋವು, ಕ್ರೀಡಾ ಸಂಬಂಧಿ ನೋವುಗಳು, ಮೂಳೆ ಮುರಿತ, ಶಸ್ತ್ರಚಿಕಿತ್ಸೆ ನಂತರದ ಪುನಶ್ಚೇತನ ಚಿಕಿತ್ಸೆ, ಅಸಮತೋಲನ ನಡಿಗೆ, ಲಿಗಮೆಂಟ್ ಸಮಸ್ಯೆ, ಬೆನ್ನುಹುರಿ ಸಮಸ್ಯೆ, ಸೆರೆಬ್ರಲ್ ಪಾಲ್ಸಿ, ಡ್ರೈ ನೀಡ್ಲಿಂಗ್ ಸೇರಿದಂತೆ ಎಲ್ಲ ರೀತಿಯ ನೋವುಗಳಿಗೆ ಶಾಶ್ವತ ಪರಿಹಾರ ನೀಡಲಾಗುವುದು ಅಂತ ವೈದ್ಯರು ತಿಳಿಸಿದ್ದಾರೆ.
Good evening all. ನಾನು ರಾಧಾ ಅಂತ, ಫಿಸಿಯೋಥೆರಪಿಸ್ಟು. ಮಂಗಳೂರಲ್ಲಿ ಫಿಸಿಯೋಥೆರಪಿ ಕಂಪ್ಲೀಟ್ ಮಾಡಿದ್ದೇನೆ. ಈಗ 2 ಇಯರ್ಸ್ ಆಯಿತು. ಸೊ ನಾನು ಕೊಪ್ಪದಲ್ಲಿ ಎಲ್ಲೂ ಫಿಸಿಯೋಥೆರಪಿ ಇಂಡಿಪೆಂಡೆಂಟ್ ಒಂದು ಪ್ರೈವೇಟ್ ಕ್ಲಿನಿಕ್ ಇಲ್ಲ ಅಂತ ಇಲ್ಲಿ ಜನಗಳಿಗೆ ಹೆಲ್ಪ್ ಆಗ್ತದೆ, ಹಾಗೆ ನಮಗೂ ಒಂದು ಎಕ್ಸ್ಪೋಜರ್ ಸಿಕ್ಕಿದಾಗೆ ಆಗ್ತದೆ ಅಂತೇಳಿ ಇಲ್ಲಿ ಕ್ಲಿನಿಕ್ ಓಪನ್ ಮಾಡ್ಕೊಂಡಿದ್ದೇನೆ. Opposite to police station, TM Road, opposite to police station clinic ಈಗ ಸಿಕ್ಸ್ತಿಗೆ ಸ್ಟಾರ್ಟ್ ಆಗಿದೆ. ಸೊ ಇಲ್ಲಿ ನಾವು ಮೇಯ್ನಾಗಿ ಪೋಸ್ಟ್ ರಿಹ್ಯಾಬ್, ಸ್ಟ್ರೋಕ್ ರಿಹ್ಯಾಬಿಲಿಟೇಷನ್, ಅಂದರೆ ಸ್ಟ್ರೋಕ್ ಆದವರು ವಿತಿನ್ ಒನ್ ಇಯರ್ ಎಲ್ಲ ಆಗಿದ್ರೆ, ನಮಗೆ ಅವರು ಕಂಪ್ಲೀಟಾಗಿ ರಿಕವರ್ ಮಾಡಲಿಕ್ಕೆ ಆಗಲಿಲ್ಲ ಅಂದ್ರೂ ಇಂಡಿಪೆಂಡೆಂಟಾಗಿ ಅವರ ಕೆಲಸ ಅವ್ರು ಮಾಡಿಕೊಂಡು ಹೋಗೋ ಆ ಥರ ನಾವಿಲ್ಲಿ ಮಾಡಿಕೊಡ್ಬೋದು. ಸ್ವಲ್ಪ ಟೈಮ್ ತಗೊಳ್ತದೆ. ಹಾಗೆ ಸೊಂಟ ನೋವು, ಮಂಡಿ ನೋವು, ಫೇಶಿಯಲ್ ಪಾಲ್ಸಿ, ಬೆಲ್ಸ್ ಪಾಲ್ಸಿ, ಈಗ ತುಂಬ ಕಡೆ ಆಫ್ಟರ್ ಕುಂಭಮೇಳ GB syndrome ಎಲ್ಲ ತುಂಬ ಜಾಸ್ತಿ ಆಗಿದೆ. ಸೊ ಅಂಥ ಕಂಡೀಷನ್ಸ್ಗಳಿಗೆ, ಅಂದರೆ ಮಸಲ್ಸ್ ವೀಕ್ನೆಸ್ಸು, ಜಾಯಿಂಟ್ ಪೇಯ್ನ್ಗಳು, ಆ ಥರದ ಕಂಡೀಷನ್ಸ್ ಎಲ್ಲ ಇಲ್ಲಿ ಟ್ರೀಟ್ ಮಾಡ್ತೇವೆ. ಹಾಗೆ ಪೋಸ್ಟ್ ಸರ್ಜಿಕಲ್, ಅಂದರೆ ಈಗ ನೀವು ಏನಾದರೂ ಫ್ರ್ಯಾಕ್ಚರ್ ಕೇಸಸ್ ಆಗಿ ಸರ್ಜರಿಗೆ ಹೋಗಿ, ಸರ್ಜರಿ ಕಂಪ್ಲೀಟ್ ಆದಮೇಲೆ ನಿಮಗೆ ಫಿಸಿಯೋಥೆರಪಿ ಮಾಡಿಸಬೇಕಾಗ್ತದೆ. ಯಾಕಂದರೆ ಕಂಪ್ಲೀಟಾಗಿ ನಿಮ್ಮ ಜಾಯಿಂಟ್ ರೇಂಜ್ಗಳ, ಅಂದರೆ ರೇಂಜ್ ಅಂದರೆ ಫುಲ್, ಈಗ ಒಂದು ಎಕ್ಸಾಂಪಲ್ ಕೈ ಫ್ರ್ಯಾಕ್ಚರ್ ಆಗಿದೆ ಅಂದರೆ ಅದು ಸರ್ಜರಿ ಆದರೂ ಕೂಡ ನಿಮಗೆ ಕಂಪ್ಲೀಟಾಗಿ ಮಡಚಲಿಕ್ಕೆ ಅಥವಾ ಓಪನ್ ಆಗಲಿಕ್ಕೆ ಬರಬೇಕಂತ ಇಲ್ಲ. ಅದೇ ಥರ ಎಲ್ಲ ಜಾಯಿಂಟ್ ಕೂಡ. ಸೊ ಆಫ್ಟರ್ ಸರ್ಜರಿ ನೀವು ಇಲ್ಲಿ ಬಂದು ಫಿಸಿಯೋಥೆರಪಿ ಮಾಡಿಸಿದ್ರೆ ನಿಮಗೆ ಕಂಪ್ಲೀಟ್ ರೇಂಜ್, ಅಂದರೆ ಮೊದಲು ಆಕ್ಸಿಡೆಂಟ್ ಅಥವಾ ಫ್ರ್ಯಾಕ್ಚರ್ ಆಗಲಿಕ್ಕಿಂತ ಮುಂಚೆ ಹೇಗಿದ್ರೋ ಅದೇ ಥರ ಆರಾಮಾಗಿ ಜಾಯಿಂಟ್ ಮೂಮೆಂಟ್ಸ್ ಎಲ್ಲ ಇರೋ ಥರ ನಾವಿಲ್ಲಿ ಮಾಡಿಕೊಡ್ತೇವೆ. ಜಾಯಿಂಟ್ ಮೊಬಿಲಿಟಿ ಅಥವಾ ಶೋಲ್ಡರ್ ಪೇಯ್ನ್, ಕೈ ಭುಜ ಮೇಲೆ ಎತ್ತಲಿಕ್ಕೆ ಆಗ್ತಲೇ ಇರೋದು, ಸೊಂಟ ನೋವು, ಈ ಥರ ಎಲ್ಲ ಕಂಡೀಷನ್ಸು ನಾವಿಲ್ಲಿ ಕ್ಯೂರ್ ಮಾಡ್ತೇವೆ. ಸೊ ಎಲ್ಲರೂ ಬಂದು ವಿಸಿಟ್ ಮಾಡಿ, ಅಟ್ಲೀಸ್ಟ್ ಒಂದು ಕನ್ಸಲ್ಟೇಷನ್ ಮಾಡ್ಕೊಂಡು ಹೋಗ್ಬೋದು. ಟ್ರೀಟ್ಮೆಂಟ್ ತಗೋಬೇಕಂತಲೇ ಇಲ್ಲ, ನಿಮ್ಮ ಪ್ರಾಬ್ಲಮ್ ಏನಿದೆ ಅಟ್ಲೀಸ್ಟ್ ಅದನ್ನಾದರೂ ನೀವೊಂದು ಇಲ್ಲಿ ಬಂದು ನಿಮ್ಮ ಪ್ರಾಬ್ಲಮ್ ಏನಿದೆ ಅಂತ ನಿಮಗೆ ಗೊತ್ತಾದರೆ ಆಮೇಲೆ ನೀವು ಟ್ರೀಟ್ಮೆಂಟ್ ತಗೋಬೇಕಾ ಬೇಡವಾ ಅನ್ನೋದು ನೀವು ಡಿಸೈಡ್ ಮಾಡಿ ತಗೋಬಹುದು.